Audio Jungle.
ಅಂದ್ರ ಪ್ರಬುದ್ಧ ಊರ, ಒಳ್ಳೆ ಜ್ಞಾನವಂತರ ಊರ ಅಂತಕ್ಕಂಥ ಒಂದು ಸಂದೇಶ ಐತಿ. ಈ ಸಂದೇಶ ಶಿರಗಾಂವ್ ತಲೆ ಎದ್ದು ಊರಪ್ಪ. ಇವರು ಯಾವ್ದಾ ಒಂದು ಕೆಲಸದೊಳಗ ಏನ ಮಾಡ್ಬೇಕಾದ್ರ ಒಂದು ಒಳ್ಳೆಯ ವಿಚಾರಗಳನ್ನ ಇಟ್ಕೊಂಡನ ಒಂದು ನಿರ್ಧಾರವನ್ನು ಮಾಡ್ತಾರೋ ಅಂತಕ್ಕಂಥ ಒಂದು ಸಂದೇಶ ಹೋಗೈತಿ. ಆದ್ರೆ ಕೆಲವೊಂದು ಕಿಡಿಗೇಡಿಗಳು ಏನ್ ಮಾಡಿದಾರಪ್ಪ ಅಂತಂದ್ರ, ತಾವು ಕೆಡೋದಲ್ದ ತಮ್ಮ ಹೆಸರು ಕೆಡ್ಸ್ಕೊರೋದಲ್ದ ಕೂಡ ಊರ ಹೆಸರು ಕೆಡ್ಸಾಕು ಇಲ್ಲಿ ಹೊಂಟಿದಾರ. ಅದಕ್ಕೆ ನಾವು ಅವಕಾಶ ಕೊಡೋದು ಬೇಡ. ದಯಮಾಡಿ ಆ ಒಂದು ಕಿಡಿಗೇಡಿಗಳಿಗೆ ನಮ್ಮ ಊರಿಂದನ ಒಂದು ತಕ್ಕ ಪಾಠ ಕಲಿಸುವಂತ ಒಂದು ಉತ್ತರವನ್ನು ಕೊಡಬೇಕಾದ್ರೆ ನಾವು ಗಟ್ಟಿಯಾಗಿ ನಿಲ್ಬೇಕಾಕೈತಿ. ಅದಕ್ಕೆ ನಾವು ನಿಲ್ಲೋನು. ಮತ್ತ ರಮೇಶನ ಕತ್ತಿಯವರ ಮಾಡಿದಂತ, ದಿವಂಗತ ಉಮೇಶನ ಕತ್ತಿಯವರು ಮಾಡಿದಂತ ಕೆಲಸ, ಅಭಿವೃದ್ಧಿ ಕೆಲಸಗಳನ್ನ ನಾವು ನೆನೆಸ್ಕೋಬೇಕಾಗೈತಿ. ಸಾಕಷ್ಟು ಈ ಕೆಲಸಗಳ ಬಗ್ಗೆ ಹೇಳಿದಾರ. ಈಗ ಒಂದು ತಿಂಗಳ ಹಿಂದಿನ ಒಂದು ತಿಂಗಳ ಅವಧಿಯಲ್ಲಿ ಯಾವ ಕೆಲಸಗಳಾಗಿದಾವು, ಯಾವ್ಯಾವ ಕೆಲಸಗಳನ್ನ ನಮ್ಮ ಊರಿಗೆ ಕೊಟ್ಟಿದಾರು, ಮತ್ತ ಸನ್ಮಾನ್ಯ ದಿವಂಗತ ಉಮೇಶನ ಕತ್ತಿಯವರು ಇದ್ದಾಗಿಂದ ನಾವು ಕೆಲಸಗಳನ್ನು ತಗೊಂಡ್ ಬಂದಿದ್ದೆವು. ಗ್ರಾಮದಲ್ಲಿ ಯಾವುದೇ ಕೆಲಸಗಳನ್ನ ನಮ್ಮ ಊರಿಗೆ ಮೊಟ್ಟ ಮೇಲೆ ನಾವು ಯಾರೇ ಹೋದರೂ ಕೂಡ ಅವು ಕೆಲಸಗಳನ್ನು ಮಾಡಿದಾರು. ಆ ಒಂದು ಕೆಲಸಗಳನ್ನು ನಾವು ಮನದಾಗ ಇಟ್ಟುಕೊಂಡ ನಮ್ಮ ಒಂದು ತಾಕತ್ತನ್ನ ಶಿರಗಾಂವದಿಂದ ನಾವು ತೋರಿಸ್ಬೇಕಾಗೈತಿ. ಅದಕ್ಕೆ ದಯಮಾಡಿ ಯಾರು ಒಟ್ಟ ಯಾವ ಬೆದರಿಕೆಯೂ ಅಂಜಬೇಡ್ರಿ. ಹೇಳಾಕತ್ತಿದಾರ ಅವ್ರು, ನಿಮಗ್ ಹಂಗ ಮಾಡ್ತೇವು ನಿಮ್ಮನ್ನ. ಈಗ ಏನಾಗೈತಂದ್ರ, ಅವ್ರ ಆಧೀನದೊಳಗಿದ್ದಾಗ ನೀ ಓಟ್ ಹಾಕ್ಲಿಲ್ಲಪ್ಪ ಅಂತಂದ್ರೆ ನಿನ್ನ ನೌಕರಿ ಮೇಲೆ ತೆಗಿತೇನು, ನಿನಗ ಅಲ್ಲಿ ಏನಾರ ಬಂದ್ರ ನಾ ತ್ರಾಸ ಕೊಡ್ತಾನಂತಕ್ಕಂಥ ವಿಚಾರಗಳನ್ನ ಬಹಳಷ್ಟು ಹೇಳಾಕತ್ತಿದಾರು. ಅಂತ ವಿಚಾರಗಳಿಗೆ ಒಟ್ಟ ಹೆದರಬೇಡ್ರಿ.
ಇದು ನಾವ ಕಲ್ಸಿದವ್ ಆ ಊರ ಅವ್ರ ಪಾಪ.
ಯಾಕಂತಂದ್ರ
ಪ್ರಕಾಶ, ಈ ನಮ್ಮ ಊರವ್ರು ನಾವ ಕಲ್ಸಿದವ ಅವ್ರಿಗೆ ಸಾವುಕಾರಕ್ಕೆ.
ಇರ್ಲ್ರಿ ಇರ್ಲ್ರಿ, ಅದ ಏನೋ ಆಗಿ ನಡೆದು ಹೋಗಿದಾರೆ, ಇರ್ಲ್ರಿ. ನಾವ್ ಇನ್ ಮುಂದರೆ ಅದನ್ನ ಹಂಗಾಗ್ಬಾರ್ದಂಗ ನಾವ್ ಎಲ್ಲಾರು ನೋಡ್ಕೋರ್ನು.
ಹಾ.
ಇದೇ ನಮ್ ಬಸವಣ್ಣ ಹೇಳ್ದಂಗ ಇಲ್ಲಿ ಯಾರು ಲೀಡರ್ಗಳು ದೊಡ್ಡವರಲ್ಲ, ನಾವೆಲ್ಲಾರು ಲೀಡರ್ಗಳ, ಆದ್ರೆ ನಾವು ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ, ನಮ್ಮ ಲೀಡರ್ಶಿಪ್ ಅನ್ನ ಮಾಡ್ಕೋರಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ. ದಯಮಾಡಿ ಮಾಡ್ಕೋರಂತ ಕೆಲಸ ಮಾಡಿ ಯಾರು ಮಾಡಿ ಹೋಗಿದಾರ ಹೋಗ್ಲಿ, ಅವ್ರು ಹೋಗ್ಲಿ. ಅವ್ರಿಗೆ ನಾವು ನಮ್ಮ ಊರಿನಿಂದ ಒಂದು ಒಳ್ಳೆ ಸಂದೇಶ ನಾವು ಕೊಡ್ಬೇಕಾಗೈತಿ. ಕತ್ತಿ ಕುಟುಂಬಕ್ಕೆ ನಮ್ಮ ಊರಿನಿಂದ ಬಹಳ ಅನ್ಯಾಯ ಆಗೈತೆ ಅನ್ನೋದು ಅವ್ರು ತಿಳ್ಕೊಂಡಿದಾರ. ಯಾಕಂತಂದ್ರ ಎಲ್ಲಾ ಊರು ಕ್ಷೇತ್ರದೊಳಗ ಎಲ್ಲಾ ಊರ್ಕಿಂತ ನಮ್ಮ ಊರನ್ನ ಕತ್ತಿ ಕುಟುಂಬ ಬಹಳ ನಂಬಿತ್ತು. ನಾವ ಬೆನ್ನಾಗ ಚುರಿ ಹಾಕಿದೆವು. ತಿಳಿಯತ್ಲ ನಾ ಹೇಳೋದು, ನಾವ ಬೆನ್ನಾಗ ಚುರಿ ಹಾಕಿದೆವು ಅಂತಂದ್ರ ಅದು ಇನ್ ಮುಂದೆ ಆಗಬಾರ್ದು. ನಾವು ಅವ್ರನ್ನ ಎತ್ತಿ ಹಿಡಿಯೋನು, ಅವ್ರಿಗೆ ಗೊಂಟಿರೋನು, ಏನ ಬಂದ್ರು ಕೂಡ ಅವ್ರ ಜೊತೆನೇ ಇರ್ತಕ್ಕಂಥ ಒಂದು ಸಂಕಲ್ಪ ನಾವು ಈ ವೇದಿಕೆ ಮೂಲಕ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ.
ಕತ್ತಿ ಸಾವುಕಾರ ಅವರು, ಎ ಬಿ ಪಾಟೀಲ್ ಅವರು ಯಾರ ಅಭ್ಯರ್ಥಿಗಳನ್ನ ಸಮಾಜದ ಕಟ್ಟ ಕಡೆ ವ್ಯಕ್ತಿಯನ್ನು ಗುರ್ತಾ ಮಾಡಿದ್ರು ಕೂಡ ಅವರನ್ನು ಪ್ರಚಂಡ ಬಹುಮತದಿಂದ ಆರಿಸ್ತಾರನು. ನಾವು ಅದ್ರೊಳಗೆ ಯಾವುದೇ ರೀತಿ ಭೇದ ಮಾಡೋದಿಲ್ಲ. ಅವ್ರು ಮಾಡ್ತಾರೋ, ಅವ್ರು ಹೇಳ್ತಾರೋ, ಅವ್ರು ಹೇಳಿದಂಗ ನಾವು ನಡ್ಕೊಂಡ ಮುಂದಿನ ಎರಡೂ ಚುನಾವಣೆಗಳಲ್ಲಿ ಅವರನ್ನು ನಾವು ಪ್ರಚಂಡ ಬಹುಮತದಿಂದ, ಅದು ನಮ್ಮ ಊರಿನಿಂದ ಹೆಚ್ಚು ಮತಗಳನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಯಾಕಂತಂದ್ರ ನಮ್ಮ ಊರಿಗೆ ಕೆಟ್ಟ ಹೆಸರು ಬಂದೈತಪ್ಪ ಅಂತಂದ್ರೆ ನಾವು ಮತ ಹೆಚ್ಚು ಕೊಟ್ಟಂತಂದ್ರೆ ಅದು ಅಳಕೆ ಹೋಗ್ತೈತಿ. ಅದನ್ನು ನಾವು ಮಾಡ್ಬೇಕಾಗೈತಿ. ದಯಮಾಡಿ ತಮ್ಮೆಲ್ಲರಲ್ಲಿ ಕೈ ಮುಗಿದು ನಾನು ಕೇಳ್ಕೊರೋದು ಒಂದ ಅಂತಂದ್ರ, ಅವರ ಆಶ್ರಯದಾಗ ನಾವು ಅದೇವು, ಅವ್ರ ಜೊತೆಗೂಡಿ ನಾವೆಲ್ಲರೂ ಕೂಡ್ಕೊಂಡ ಅವರ ಏಳಿಗೆಗಾಗಿ ಮತ್ತು ನಮ್ಮ ಒಂದು ಅಭಿವೃದ್ಧಿಗಾಗಿ ನಾವು ಅವ್ರ ಜೊತೆ ಇರ್ತೇವೆ ಅಂತ ಹೇಳಿ ಈ ಮೂಲಕ ನಾನು ಒಂದೆರಡು ಮಾತನ್ನು ಹೇಳಿ ಮುಗಿಸ್ತಾ ಇದ್ದೀನಿ.
ಇನ್ನೊಂದು ವಿಷಯ ನಿಮ್ಗೆ ಹೇಳೋದು ಏನ್ ಹೇಳಿದ್ರು, ಶಿರಗಾಂವ್ 2 ನಂಬರ್ ಸೊಸೈಟಿ ಹೋತು, ಶಿರಗಾಂವ್ 2 ನಂಬರ್ ಸೊಸೈಟಿ ಹೋತು ಹೋತು ಅಂತ ಹೇಳಿದ್ರ. ಆ ದಿವಸ ನಮ್ಮ ಪಾಪ ಯಾರು ತೋಲ ಹೆಣ್ಮಕ್ಳು ತಿರ್ಕೊಂಡ್ರು, ನಾವು ಲೇಟ್ ಮಾಡಿ ಹೋಯ್ದು. ನಾನು ಉಜಿಲಾಕ್ ಸೊಸೈಟಿ ಹೋದ್ರಾಗ ಅತ್ತೆ ಹೇಳ್ತಾರೆ, ಎಲ್ಲಿ ಹೋಗಿಲ್ಲ, ಇಲ್ಲೇ ಐತಿ, ನಮ್ಮ ಮತ್ತಾಕ 4 ಮಂದಿ ಡೈರೆಕ್ಟರ್ ಅಂತ ಹೇಳಿದ್ರು. ಆದ್ರೂ ಪಬ್ಲಿಸಿಟಿ ಕಡಿಮೆ ಆಗಲಿಲ್ಲ. ರಮೇಶ್ ಸಾವ್ಕಾರ್ ಫೋನ್ ಹಚ್ಚಿದ್ರು, ಇಲ್ಲಿ ಬಾ ಅಂದ್ರೆ ಬಾಯ್ದು. ಇವತ್ತಿನ ಮಿತಿಗೆ ಎರಡೂ ಸೊಸೈಟಿ ತಾಲೂಕಿನಾಗ ಎಲ್ಲಿ ಹೋಗಿಲ್ಲ. ತಾಲೂಕಿನಕ್ಕಿಂತ ಫಸ್ಟ್ ಮೀಟಿಂಗ್ ನಾವ ಮಾಡವ್ರ. ಫಸ್ಟ್ ಎರಡು ಹೋಟ್ ಯಾರಾದ್ರೂ ಕೊಟ್ರೆ ಶಿರಗಾಂವ್ರ ಕೊಡವ್ರ. ಅಷ್ಟು ಮೆಜಾರಿಟಿ ಮಾಡ್ಕೊಂಡೆವು.
ತಾವು ಲಾಭ ಮಾಡ್ಕೋತಾರೋ. ಆ ಒಕ್ಕಟ್ಟಿಲ್ದಾರ್ಕ ನಮ್ಮ ಊರು ಇಲ್ಲಿವರೆಗೆ ಸುಧಾರಣೆ ಆಗಿಲ್ಲ. ಒಕ್ಕಟ್ಟು ಇಲ್ಲ, ಯಾಕಂದ್ರ ಅವರಿಂದ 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 ಅವ್ರ ಕಾಲ ಜಗ್ಗೋದು. ಹಿಂಗಾಗಿ ನಮ್ಮ ಊರಿನ ಭವಿಷ್ಯ ಏನಾಗೈತಪ್ಪ ಅಂದ್ರೆ ಯಾವ ಪಾರ್ಟಿ ಇರಲಿ ಒಕ್ಕಟ್ಟಾಗಿ ನಮ್ಮ ಊರ್ ಕೆಲಸ ಮಾಡಿಸ್ಕೊಳಕ ಸಾಧ್ಯ ಇಲ್ಲ. ಯಾಕಂದ್ರ ಅವ್ರ ಹಿಂದೆ ಹೋಗಿ ಅದು ಮಾಡಬೇಡ್ರ ಅಂತ ಹೇಳೋ ಮಂದಿ ಭಾಳ ಇರ್ತೈತಿ. ಇದು ಪೈಲಾದಿಂದ ನಮ್ಮ ತಾಲೂಕದಾಗ ಎರಡು ಹಳ್ಳಿ, ಒಂದು ಎಲಿಮನಹಳ್ಳಿ, ಒಂದು ಬಾಗೇವಾಡಿ ಕೆಲಸ ಮಾಡಿಸ್ಕೊಳ್ಳವ್ರ ಹಂಗ ನಡಿಯಾವ್ರ ಅಂದ್ರ ಅದಕ್ಕ ಆ ರೀತಿಯಿಂದ ನಮ್ಮ ಶಿರಗಾಂವ್ ಆಗ್ಬೇಕು. ಒಕ್ಕಟ್ಟ ಆತಂದ್ರ ಎಲ್ಲಾರು ತಲೆಯಲ್ಲೇ ಬರ್ತಾರ. ಇಲ್ಲಿ ಒಕ್ಕಟ್ಟಿಲ್ದಿಲ್ಲ ಅಂದ್ರೆ ಅಲ್ಲೇ ಕರೆಸಿ ಅವ್ರಿಗೆ ಹೇಳಿ ಅಲ್ಲೇ ಏನ್ ಮಾಡೋದು ಮಾಡ್ತಾರ. ಅದಕ್ಕ ಇದೊಂದು ದಯಮಾಡಿ ಇದೊಂದು ಪುಣ್ಯದ ಕೆಲಸ, ಎಲ್ಲಾರು ಒಕ್ಕಟ್ಟದಿಂದ ಅಂತವ್ರಿಗೆ ನಾವ ಇವತ್ತಿನ ದಿವಸ ಎಲ್ಲರ ವತಿಯಿಂದ ಸಪೋರ್ಟ್ ಮಾಡಿದ್ದಾದ್ರ ನಮ್ಮ ಗ್ರಾಮಕ್ಕ ಶ್ರೇಯಸ್ಸು ಬರ್ತೈತಿ, ಒಕ್ಕಟ್ಟಿನ ಬಲ ಎಲ್ಲರಿಗೂ ಸಿಗ್ತೈತಿ, ಎಲ್ಲರಿಗೂ ಲಾಭ ಆಗ್ತೈತಿ. ಅವ್ರು ಮಾಡಿದ ಕಾರ್ಯ ಈಗ ಎಲ್ಲರಿಗೂ ಹೇಳಿದಾರ, ಎಲ್ಲಾರು ಏನೇನ್ ಮಾಡಿದಾರೋ ಅವನ್ನೆಲ್ಲ ಹೇಳಿದಾರೋ, ಇನ್ನೇನ್ ಹೇಳೋ ಅವಶ್ಯಕತೆ ಇಲ್ಲ. ಏನ್ ಮಾಡೋ ಕೆಲಸ ಐತಿ, ಹೇಳೋದೇನ್ ಬೇಡ. ಒಕ್ಕಟ್ಟಾಗಿ ನೀವು ಮಾಡ್ರ ಮುಂದಿನ ದಿನಮಾನದಾಗ ಎಷ್ಟೋ ಹುಡುಗರು ಇನ್ನ ಅನ್ಎಂಪ್ಲಾಯ್ಡ್ ಅದಾವ, ಎಷ್ಟೋ ಇನ್ನ ಕಾರ್ಯ ಆಗ್ಬೇಕಾಗೈತಿ. ಒಕ್ಕಟ್ಟದಿಂದ ನಡೆದದ್ದಾದ್ರ ಅವೆಲ್ಲಾನು ಆಗ್ತಾವು. ಅದಕ್ಕ ಈ ಒಕ್ಕಟ್ಟ ಯಾವ ಕಾಲಕ್ಕೂ ಮುಂದಾದ್ರೂ ಹೊಡಿಬೇಡ್ರಿ, ಹಿಂಗ ಒಕ್ಕಟ್ಟು ಮುಂದೊಂದು ಉತ್ತರೋತ್ತರ ನಡಿಲಿ ಅಂತ ಹೇಳ್ದ ಈ ಸಂದರ್ಭದಾಗ ನಾ ಹೇಳಿ ನನ್ನ ನಾಲ್ಕು ಮಾಕತ್ತ ಎರಡು ಪಾದಕರ್ಪಣೆ ಮಾಡಿ ಮುಕ್ತಾಯ ಮಾಡಿ.
ಹೇಳಿ ನಮಸ್ಕರಿಸುತ್ತಾ, ಇದು KEB election ಬದಲ್ ಫೈಟ್ ಮಾಡ್ಬೇಕಾಗೈತಿ. ಎಲ್ಲಾರು ಊರಿಗೆ ಸಾವ್ಕಾರ ಭಾಳ ಅನುಕೂಲ ಮಾಡಿದ, ನನಗೆ ಮಾಡಿದ, ನಿನಗೆ ಮಾಡಿದ, ನಮ್ಮ ಮನೆಗೆ ಮಾಡಿದ, ಇದನ್ನೆಲ್ಲ ಭಾವನಾ ತೆಗಿಯೋನು. ಯಾರು ಮಾಡ್ರು ಶಿರಗಾಂವ್ ಊರಿಗೆ ಅನುಕೂಲ ಭಾಳ ಮಾಡಿದ ಸಾವ್ಕಾರ. ಒಂದೆರಡು ಕೆಲಸ ಅಲ್ಲ, ಭಯಂಕರ ಕೆಲಸ ಮಾಡಿದ. ನಾವೇನು ಅನ್ಕೋತಾವು, ಏ ಸಾವ್ಕಾರ ಅದಾರ ಬಿಡು, ಮಾಡ್ರ ಮಾಡಿರ್ಬೇಕು, ಮಾಡ್ರ ನಮ್ಮ ಊರಿಗೆ ಮಾಡಿರ್ತಾರೆ, ನಮಗೇನೈತಿ, ನಮ್ಮ ಮನೆಗೆ ಮಾಡಿದಾನ. ಅವ್ರ ಲೀಡ್ರುಗಳು ಅದಾರ, ಲೀಡ್ರುಗಳು ಮಾಡ್ರು ಊರಿಗೆ ಕೆಲಸ ತಂದಾರ. ಸುರೇಶ್ ಮಾವಾಗಲಿ ಒಂದು ನಾಲ್ಕೈದು ಮಂದಿ ಆಗಲಿ ಹೋದ್ರೂ ಊರು ಬಿಟ್ಟು ಅವ್ರ ಮನೆಗಳಿಗೇನು ಕೆಲಸ ತಂದಿಲ್ಲ ಯಾರಾಗಲಿ. ಅದನ್ನ ನಾವು ತಿಳಿಯಾಗ ಮನವರಿಕೆ ಮಾಡ್ಕೋಬೇಕಾಗೈತಿ. ನಾವು ವೈಯಕ್ತಿಕ ಕೆಲಸಗಳ ಮರುನು ಯಾರಿಗೇ ಆಗಲಿ ನಮ್ಮ ಮನೆಗೆ ಕೆಲಸ ಕೊಡಕ್ಕೆ ಸಾಧ್ಯ ಆಗೋದಿಲ್ಲ. ಊರಿಗೆ ಕೆಲಸ ರಗಡ್ ಕೊಟ್ಟಾರ ಸಾವ್ಕಾರ. ಅದನ್ನ ನೋಡ್ಕೊಂಡು ಎಲ್ಲಾರು ಒಮ್ಮತದಿಂದ ಸಾವ್ಕಾರಕ್ಕೆ ಮತ ಮಾಡೋಣ್ರಿ. ಇನ್ಕಾತಕ ಯಾವ್ದ ಸಮಿತಿ ಆಗಲಿ ಕಮಿಟಿಗಳಾಗಲಿ, ನಮ್ಮ ಮರ್ಜಿ ಇರಲಿ ಮರ್ಜಿ ಇರದೇ ಇರಲಿ, ಸಾವ್ಕಾರ ಆಯ್ಕೆ ಮಾಡ್ರೆ ಒಪ್ಕೋತಿದ್ವು ನಾವು. ಇನ್ನು ನನ್ನ ಮಾಡಲಿ ನಿನ್ನ ಮಾಡಲಿ, ನಮ್ಮ ಊರಾಗ ಯಾರಿಗೂ ಮರ್ಜಿ ಇರ್ತಿರ್ಕಿಲ್ಲ. ಸಾವ್ಕಾರ ಆಯ್ಕೆ ಮಾಡಿದ ಅಂದ್ರೆ ಅದನ್ನ ಮನುಷ್ಯನಾಗ ಇಟ್ಕೊಂಡು ಅವನ ಆಯ್ಕೆ ಫೈನಲ್ ಅಂತ ಒಪ್ಕೋತಿದ್ವು ನಾವು. ಮರ್ಜಿ ಮುರ್ಲಾರ್ಕ ಒಪ್ಕೊಂಡು ಅದನ್ನ ಕಿವ್ಯಾರಿ ಕೇಳಿದೆವು, ಕಣ್ಣಾರಿ ನೋಡಿದೆವು. ಅದನ್ನು ತಿಳಿದ ಅಂಥ ಭಾವನೆಗಳಿಗೆ ನಮಗೆ ಒಳಗಾಗಲ್ದ, ಕೆಟ್ಟ ಕೆಟ್ಟ ಭಾವನೆಗಳು ಒಳಗಾಗಲ್ದ ಸಾವ್ಕಾರ್ಗ ಮತ ಹಾಕೋಣ ಮುಖಾಂತರ ಅವ್ರ ಜಯಶಾಲಿ ಮಾಡೋಣ ಅಂತ ಹೇಳಿ ನಮಸ್ಕರಿಸಿ ಮುಗಿಸ್ತೇನೆ.
ಎದ್ದಿಲ್ರಿ. ಸದಸ್ಯರೊಂದಿಗೆ ನಮ್ಮ ಗ್ರಾಮದ ಅಭಿವೃದ್ಧಿ ಹಾಗೂ ಹುಕ್ಕೇರಿ ತಾಲೂಕಿನ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ಸಲುವಾಗಿ ಒಗ್ಗಟ್ಟಿನಿಂದ ಯಾವುದೇ ಆಶಾಂಶಗಳಿಗೆ ತಲೆಬಾಗದೆ ನಮ್ಮೂರಿನಿಂದ ಸನ್ಮಾನಿತರಾದ ಕತ್ತಿ ಕುಟುಂಬ ಹಾಗೂ AB ಪಾಟೀಲರಿಗೆ ದೃಢ ಸಂಕಲ್ಪ ಮಾಡಿ ಪ್ರಚಂಡ ಬಹುಮತದಿಂದ ಅವರನ್ನು ಆರಿಸಿ ತರುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.